ಗ್ರಹಗಳ ಸೇನಾಧಿಪತಿ ಮಂಗಳನ ಕಾರಣದಿಂದಾಗಿ ಈ ರಾಶಿಯವರು ಕಷ್ಟವನ್ನು ಅನುಭವಿಸಬೇಕಾಗತ್ತೆ. ಧನಹಾನಿ ಕೂಡ ಆಗಲಿದೆ. ಸ್ವಲ್ಪ ಮಾನಸಿಕವಾಗಿ ಒತ್ತಡ ಅನುಭವಿಸುವ ಸಮಯ ಕೂಡ ಇದು. ಹಾಗಾದರೆ ಆ ರಾಶಿಯವರು ಯಾರು, ಯಾಕೆ, ಹೇಗೆ ಅನ್ನೋದನ್ನು ನೋಡೋಣ. ನವಗ್ರಹಗಳಲ್ಲಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳನನ್ನು ಅತ್ಯಂತ ಶಕ್ತಿಶಾಲಿ ಗ್ರಹಗಳಲ್ಲಿ ಒಂದು ಅಂತ ಪರಿಗಣಿಸಲಾಗುತ್ತೆ. ಯಾಕಂದರೆ ಮಂಗಳ ನವಗ್ರಹಗಳ ಸೇನಾಧಿಪತಿಯಾಗಿರ್ತಾನೆ. ಧೈರ್ಯ, ಪರಾಕ್ರಮ ಹಾಗೆ ಶಕ್ತಿ ಅಂಶಗಳ ಅಧಿದೇವತೆಯಾಗಿರ್ತಾನೆ. ಆಗಸ್ಟ್ ತಿಂಗಳಲ್ಲಿ ಮಂಗಳ ತನ್ನ ಶತ್ರು ರಾಶಿಯಾಗಿರುವಂತಹ ಮಿಥುನ ರಾಶಿಯಲ್ಲಿ ಗೋಚರಿಸ್ತಾನೆ. ಅಕ್ಟೋಬರ್ ತಿಂಗಳವರೆಗೂ ಕೂಡ ಇದೇ ರಾಶಿಯಲ್ಲಿ ಇರ್ತಾನೆ. ಈಗಾಗಲೇ ಮಿಥುನ ರಾಶಿಯಲ್ಲಿ ಗೋಚರಿಸಿದ್ದಾನೆ, ಅಕ್ಟೋಬರ್ ತಿಂಗಳವರೆಗೂ ಇಲ್ಲೇ ಇರ್ತಾನೆ. ಇದೇ ನಡುವೆ ಈ ಅಕ್ಟೋಬರ್ 16ನೇ ತಾರೀಕಿನಂದು ತನ್ನ ಯುವ ಅವಸ್ಥೆಗೆ ಮಂಗಳ ಬರ್ತಾನೆ, ಯುವ ಅವಸ್ಥೆ ಬರ್ತಾನೆ. ಇದರಿಂದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದು ದ್ವಾದಶ ರಾಶಿ ಏನಿದೆ, 12 ರಾಶಿಗಳು, ಇದರಲ್ಲಿ 3 ರಾಶಿಯವರು ಅತ್ಯಂತ ಕಷ್ಟ ಅನುಭವಿಸಬೇಕಾಗತ್ತೆ, ಧನಹಾನಿಯನ್ನು ಎದುರಿಸಬೇಕಾಗತ್ತೆ. ಯಾರೆಲ್ಲ ಈ ವಿಚಾರದಲ್ಲಿ ಜಾಗೃತರಾಗಿರಬೇಕಾಗತ್ತೆ, ಯಾವ್ಯಾವ ರಾಶಿಯವರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮಿಥುನ ರಾಶಿ. ಅಕ್ಟೋಬರ್ 16ನೇ ತಾರೀಕುವರೆಗೂ ಕೂಡ ಮಂಗಳನ ಈ ದೃಷ್ಟಿಯಿಂದಾಗಿ ಮಿಥುನ ರಾಶಿಯವರು ಸಾಕಷ್ಟು ವಿಚಾರದಲ್ಲಿ ಜಾಗೃತರಾಗಿರಬೇಕಾಗತ್ತೆ. ಕೆಲಸದ ಮಾಡುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಇರುವಂಥವರು ಉದ್ಯೋಗದಲ್ಲೂ ಕೂಡ, ಅಂದರೆ ಅವರ ಕಾರ್ಯಕ್ಷೇತ್ರದಲ್ಲೂ ಕೂಡ ಬಹಳಷ್ಟು ಅಡೆತಡೆಗಳು ನಿಮ್ಮನ್ನು, ಅಂದರೆ ಮಿಥುನ ರಾಶಿಯವರನ್ನ ಕಾಡ್ತವೆ. ಸ್ವಯಂ ಉದ್ಯೋಗ ಅಂದರೆ ಬಿಸ್ನೆಸ್ ಮಾಡುವಂತಹ ವ್ಯಕ್ತಿಗಳು ಕೂಡ ಕೆಲವು ನಿರ್ದಿಷ್ಟ ಸಮಯದವರೆಗೆ ಮಾನಸಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ, ಟೆನ್ಷನ್ನು, ಒತ್ತಡ ಎದುರಿಸಬೇಕಾಗತ್ತೆ ನೀವು. ಹಾಗೆ ವ್ಯಾಪಾರಿಗಳು ಕೂಡ ದೊಡ್ಡ ಮಟ್ಟದಲ್ಲಿ ನಷ್ಟವನ್ನು ಎದುರಿಸಬೇಕಾಗತ್ತೆ. ಹೊಟ್ಟೆ ನೋವಿನಂತಹ ಆರೋಗ್ಯ ಸಮಸ್ಯೆಯನ್ನು ಕೂಡ ಎದುರಿಸಬೇಕಾಗತ್ತೆ ಮಿಥುನ ರಾಶಿಯವರು. ಹಾಗೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಬೇಕಾಗತ್ತೆ ಮಿಥುನ್ ರಾಶಿಯವರು. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರುವಂಥ ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಮಟ್ಟಿಗೆ ತಮ್ಮ ಕ್ಷೇತ್ರದಲ್ಲಿ, ಅಂದರೆ ಓದಿನ ಕ್ಷೇತ್ರದಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸಬೇಕಾಗತ್ತೆ. ಇನ್ನು ಸಿಂಹರಾಶಿ, ಮಂಗಳ ಪೂರ್ಣ ಯುವ ಅವಸ್ಥೆಗೆ ಬರೋದ್ರಿಂದಾಗಿ ಸಿಂಹರಾಶಿಯವರ ಆರೋಗ್ಯದಲ್ಲಿ ಏರುಪೇರು ಕಂಡು ಬರುತ್ತೆ. ಈ ಸಂದರ್ಭದಲ್ಲಿ ಸಿಂಹರಾಶಿಯವರಿಗೆ, ವ್ಯಾಪಾರಿಗಳಿಗೆ, ಸಿಂಹರಾಶಿ ವ್ಯಾಪಾರಿಗಳು ತಮ್ಮ ವಿರೋಧಿಗಳ ಕಾರಣದಿಂದಾಗಿ ವ್ಯಾಪಾರದಲ್ಲಿ ಹಣಕಾಸಿನ ನಷ್ಟ ಉಂಟಾಗತ್ತೆ, ವ್ಯಾಪಾರ ಕಮ್ಮಿ ಆಗತ್ತೆ, ನಷ್ಟ ಆಗತ್ತೆ. ಉದ್ಯೋಗ ಕ್ಷೇತ್ರದಲ್ಲಿರುವಂತಹ ಸಿಂಹರಾಶಿಯವರಿಗೆ ತಾವು ಮಾಡುವಂಥ ಕೆಲವೊಂದು ತಪ್ಪು ಕಾರಣಗಳಿಂದ ಅಥವಾ ತಪ್ಪು ಕೆಲಸಗಳಿಂದಾಗಿ ನಿಮ್ಮ ಮೇಲಾಧಿಕಾರಿಗಳು ಅಥವಾ ಮಾಲೀಕರ ಕೋಪಕ್ಕೆ, ಬಾಸರ ಕೋಪಕ್ಕೆ ತುತ್ತಾಗಬೇಕಾಗತ್ತೆ. ಇನ್ನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಇರುವಂಥ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ತೆಗೆದುಕೊಳ್ಳೋದಕ್ಕೆ ವಿಫಲರಾಗೋದ್ರಿಂದ ತಂದೆ ತಾಯಿಯ ಕೋಪಕ್ಕೆ ಕೂಡ ತುತ್ತಾಗಬೇಕಾಗತ್ತೆ. ವಿದ್ಯಾರ್ಥಿಗಳು ಸ್ವಲ್ಪ ಎಚ್ಚರವಾಗಿರಿ. ಆರ್ಥಿಕ ಸಂಕಷ್ಟ ನಿಮ್ಮನ್ನು ಈ ಸಂದರ್ಭದಲ್ಲಿ ಬಿಡದಂತೆ ಕಾಡುತ್ತೆ. ಸಿಂಹರಾಶಿಯವರಿಗೆ ಹಣಕಾಸಿನ ಮುಗ್ಗಟ್ಟು ಉಂಟಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಇಡೋದು ಒಳ್ಳೆಯದು. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಯಾವುದೇ ಕ್ಷೇತ್ರದಲ್ಲಿ ತುಲಾರಾಶಿಯವರು ಈ ಸಂದರ್ಭದಲ್ಲಿ ಹಣಕಾಸಿನ ಹೂಡಿಕೆ ಮಾಡಿದರೂ ಅದರಲ್ಲಿ ನಷ್ಟ ಅನುಭವಿಸಬೇಕಾಗತ್ತೆ. ಈಗಂತೂ ಎಲ್ಲೂ ಹಣಕಾಸು ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ, ಯಾವುದ್ರ ಮೇಲೂ ಹೂಡಿಕೆ ಮಾಡಬೇಡಿ. ಹಾಗಿದ್ರೂ ಕೂಡ ನೀವು ಹೂಡಿಕೆ ಮಾಡಬೇಕು ಅನ್ನೋದಾದರೆ 100 ಬಾರಿ ಯೋಚಿಸಬೇಕು. ಅದಕ್ಕಿಂತ ಬಿಡೋದೇ ಒಳ್ಳೆಯದು. ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಅದರಿಂದ ಲಾಭ ಸಿಗಲ್ಲ ನಿಮ್ಗೆ. ಈಗ ಹೂಡಿಕೆ ಮಾಡಿದ್ರೆ ನಷ್ಟನೇ ಹೆಚ್ಚಾಗತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಅನಾರೋಗ್ಯದ ಸಮಸ್ಯೆಗಳನ್ನು ಕೂಡ ನೀವು ಎದುರಿಸಬೇಕಾಗಿ ಬರಬಹುದು. ಅಂದರೆ ಸ್ವಲ್ಪ ನಿಮ್ಮ ಏನು ಆರೋಗ್ಯದಲ್ಲಿ ಏರುಪೇರಾಗತ್ತೆ. ರಿಲೇಷನ್ಶಿಪ್ನಲ್ಲಿ ಇರುವಂತಹವರು ಅಥವಾ ಪ್ರೀತಿ ಪ್ರೇಮ ಅನ್ನುವಂತಹ ಈ ವಿಚಾರವನ್ನು ನೋಡೋದಾದರೆ ಇಲ್ಲಿ ತುಲಾರಾಶಿಯವರಿಗೆ ಬ್ರೇಕಪ್ ಆಗುವ ಸಾಧ್ಯತೆ ಇದೆ ಅಥವಾ ಮನಸ್ತಾಪಗಳು, ಜಗಳ ಆಗುವ ಸಾಧ್ಯತೆ ಇದೆ. ಪಾಲುದಾರಿಕೆ ವ್ಯವಹಾರದಲ್ಲಿರುವಂಥವರು ತಮ್ಮ ಪಾರ್ಟ್ನರ್ಶಿಪ್ ಜೊತೆಗೆ ಅಥವಾ ಪಾರ್ಟ್ನರ್ ಜೊತೆಗೆ ಈ ಸಂದರ್ಭದಲ್ಲಿ ಭಿನ್ನಾಭಿಪ್ರಾಯಗಳ ಕಾರಣದಿಂದಾಗಿ ನಿಮ್ಮ ಬಿಸ್ನೆಸ್ಸಲ್ಲಿ ಜಗಳ ಮಾಡ್ಕೊಳ್ಳೋ ಸಾಧ್ಯತೆ ಇದೆ ನಿಮ್ಮ ಪಾರ್ಟ್ನರ್ ಜೊತೆಗೆ. ಇದು ನಿಮ್ಮ ವ್ಯಾಪಾರದ ಮೇಲೆ ಅಥವಾ ವ್ಯವಹಾರದ ಮೇಲೂ ಕೂಡ ನೆಗೆಟಿವ್ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹೀಗಾಗಿ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಶಾಂತ ರೀತಿಯಲ್ಲಿ ವರ್ತಿಸೋದು ಒಳ್ಳೆಯದು ತುಲಾರಾಶಿಯವರು ಪ್ರಮುಖವಾಗಿರುತ್ತೆ. ಪ್ರಮುಖವಾಗಿ ನೀವು ವಿದೇಶಕ್ಕೆ ಹೋಗಬೇಕು ಅನ್ನೋಂಥ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದರೆ ಅಂತಹ ಜನರ ಕನಸು ನುಚ್ಚುನೂರಾಗತ್ತೆ, ಆಸೆ ಈಡೇರಲ್ಲ. ಹಾಗಾಗಿ ಜಾಸ್ತಿ ಕನಸು ಕಾಣೋದಕ್ಕೆ ಹೋಗಬೇಡಿ. ಸ್ವಲ್ಪ ಟೈಮ್ ಸರಿ ಇಲ್ಲ. ಹಾಗಾಗಿ ತುಲಾರಾಶಿಯವರು ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.